ಪ್ರಬಂಧ ಮಳೆ ನೀರು ಕೊಯ್ಲು. ಪ್ರಬಂಧ ಮಳೆ ನೀರು ಕೊಯ್ಲು ಪೀಠಿಕೆ. ನಮ್ಮ ಗ್ರಹದಲ್ಲಿ ನೀರು ಒಂದು ಅಮೂಲ್ಯ ಸಂಪನ್ಮೂಲ. ಹೆಚ್ಚುತ್ತಿರುವ ಜನಸಂಖ್ಯೆ, ಕೈಗಾರೀಕರಣ ಮತ್ತು ಜಾಗತಿಕ ತಾಪಮಾನ ಏರಿಕೆಗಳಿಂದಾಗಿ ನೀರಿನ ಕೊರತೆಯು ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಕುಡಿಯುವ ನೀರು, ಕೃಷಿ ಮತ್ತು ಕೈಗಾರಿಕಾ ಉದ್ದೇಶಗಳಿಗೆ ನೀರಿನ ಬೇಡಿಕೆ ಹೆಚ್ಚುತ್ತಿದ್ದು, ಅಂತರ್ಜಲ ಮಟ್ಟ ಕುಸಿಯುತ್ತಿದೆ. ಈ ಸವಾಲನ್ನು ಎದುರಿಸಲು ಮಳೆ ನೀರು ಕೊಯ್ಲು ಒಂದು ಪರಿಣಾಮಕಾರಿ ಮತ್ತು ಸುಸ್ಥಿರ ಪರಿಹಾರವಾಗಿ ಹೊರಹೊಮ್ಮಿದೆ. ಇದು ಮಳೆ ನೀರನ್ನು ಸಂಗ್ರಹಿಸಿ, ಸಂಸ್ಕರಿಸಿ ಮತ್ತು ಮರುಬಳಕೆ ಮಾಡುವ ಒಂದು ತಂತ್ರಜ್ಞಾನವಾಗಿದೆ. ವಿಷಯ ವಿವರಣೆ: ಮಳೆ ನೀರು ಕೊಯ್ಲು ಎಂದರೆ ಮನೆಗಳ ಛಾವಣಿಗಳು, ತೆರೆದ ಪ್ರದೇಶಗಳು, ರಸ್ತೆಗಳು ಅಥವಾ ಯಾವುದೇ ವಿಶಾಲವಾದ ಮೇಲ್ಮೈಯಲ್ಲಿ ಬೀಳುವ ಮಳೆ ನೀರನ್ನು ಸಂಗ್ರಹಿಸಿ ಅದನ್ನು ನೇರವಾಗಿ ಬಳಸಲು ಅಥವಾ ಅಂತರ್ಜಲವನ್ನು ಪುನರ್ಭರ್ತಿ ಮಾಡಲು ಬಳಸುವ ಪ್ರಕ್ರಿಯೆ. ಸಂಗ್ರಹಿಸಿದ ನೀರನ್ನು ಶುದ್ಧೀಕರಿಸಿ ಕುಡಿಯಲು, ಮನೆ ಬಳಕೆ, ತೋಟಗಾರಿಕೆ, ಕೃಷಿ ಅಥವಾ ಕೈಗಾರಿಕೆಯಂಥ ವಿವಿಧ ಉದ್ದೇಶಗಳಿಗೆ ಬಳಸಬಹುದು. ಇದು ನೀರಿನ ಕೊರತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ, ಅಂತರ್ಜಲ ಮಟ್ಟ ಹೆಚ್ಚುತ್ತದೆ. ಇದರಿಂದ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆಯನ್ನು ಕಡಿಮೆ ಮಾಡಬಹುದು. ನಾವು ಪುರಸಭೆಗಳಿಂದ ಖರೀದಿಸುವ ನೀರಿನ ಪ್ರಮಾಣ ಕಡಿಮೆಯಾಗುತ್ತದೆ. ಮಳೆ ನೀರು ಸಾಮಾನ್ಯವಾಗಿ ರಾಸಾಯನಿಕಗಳಿಂದ ಮುಕ್ತವಾಗಿದ್ದು, ಶುದ್ಧೀಕರಿಸಿದ ನಂತರ ಬಳಸಲು ಉತ್ತಮ ಗುಣಮಟ್ಟದ್ದಾಗಿರುತ್ತದೆ. ಉಪಸಂಹಾರ: ಮಳೆ ನೀರು ಕೊಯ್ಲು ಕೇವಲ ಒಂದು ಯೋಜನೆ ಮಾತ್ರವಲ್ಲ, ಇದು ನೀರಿನ ಸಂರಕ್ಷಣೆಯ ನಮ್ಮ ಸಂಕಲ್ಪವನ್ನು ತೋರಿಸುವ ಒಂದು ಉತ್ತಮ ಮಾರ್ಗ. ನೀರಿನ ಪ್ರತಿ ಹನಿಯೂ ಅಮೂಲ್ಯ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡು ಅದನ್ನು ವ್ಯರ್ಥವಾಗಲು ಬಿಡದೆ ಸಂರಕ್ಷಿಸಬೇಕು. ಭವಿಷ್ಯದ ಪೀಳಿಗೆಯ ನೀರಿನ ಅಗತ್ಯಗಳನ್ನು ಪೂರೈಸಲು ಮಳೆ ನೀರು ಕೊಯ್ಲು ಅತ್ಯಗತ್ಯ. ನಾವೆಲ್ಲರೂ ಕೈಜೋಡಿಸಿದರೆ ನೀರಿನ ಕೊರತೆ ಇಲ್ಲದೆ ಸಮೃದ್ಧ ಭವಿಷ್ಯವನ್ನು ನಿರ್ಮಿಸಬಹುದು.